ವಿಜಯಪುರ ಕನ್ನಡದ ನಾಡಗೀತೆ ಜೈ ಭಾರತ ತನುಜಾತೆಗೆ ಎಪ್ಪತ್ತೈದು ವರ್ಷಗಳು ತುಂಬಿರುವ ಈ ಸವಿ ನೆನಪಿಗಾಗಿ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ನಾಡಗೀತೆ ಹಾಡುವ ಮನೆ ಮನೆಯಲ್ಲಿ ಆಚರಿಸಿದ್ದರೆ ಅದು ಕನ್ನಡಿಗರ ನಾಡಿನ ಹೆಮ್ಮೆ ಆಗುತ್ತದೆ ಎಂದು ಪುರಸಭೆ ಮಾಜಿ ಉಪಾಧ್ಯಕ್ಷರು ಹಾಲಿ ಸದಸ್ಯರಾದ ಕೇಶವಪ್ಪ ಹೇಳಿದರು. ವಿಜಯಪುರ ಪಟ್ಟಣದ ಹನ್ನೊಂದು ವಾರ್ಡ ನಲ್ಲಿ ಅರ್ಜುನ ಗೆಳೆಯರ ತಂಡದಿಂದ ಏರ್ಪಡಿಸಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿ, ಕನ್ನಡಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟ ಕುವೆಂಪು ಅವರಿಗೆ ನೀಡುವ ಗೌರವ ಆಗುತ್ತೆ ಎಂದು ಭಾವಿಸುತ್ತಾ, ಕನ್ನಡವನ್ನು ಕಟ್ಟಿದ ಎಲ್ಲಾ ರಾಜರು ಎಲ್ಲ ರಾಜರು ಕವಿಗಳು ಕೃಷಿಕರು ಗಾಯಕರು ನಟರು ಶರಣರು ದಾಸರು ಶಿಲ್ಪಿಗಳು ಎಲ್ಲಾ ಕನ್ನಡದ ಮನಸ್ಸುಗಳು ಕನ್ನಡದ ಕೀರ್ತಿಯನ್ನು ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ ವಿಶ್ವದಲ್ಲಿಯೇ ಮನಸ್ಸು ಮಾಡಬೇಕು. ಕನ್ನಡ ಮನೆ ಮಾತಾಗಬೇಕೆಂದು ಹೇಳಿದರು. ಕಲಾವಿದ ಚೆನ್ನಕೃಷ್ಣರವರು ಮಾತನಾಡುತ್ತಾ, ಅರ್ಜುನ ಗೆಳೆಯರ ಬಳಗದವರು ಪ್ರಪ್ರಥಮವಾಗಿ ಗಣೇಶ ಹಬ್ಬದ ಪ್ರಯುಕ್ತ ಪ್ರತಿಷ್ಠಾಪನೆ ಮಾಡಿದರು. ಮಾತೃಭಾಷೆ ತಮಿಳು ಆದರೂ ಸಹ ಕನ್ನಡವನ್ನು ಹೆಚ್ಚಾಗಿ ಬಳಸುತ್ತೇವೆ ಎಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಶರಣ ಸಾಹಿತ್ಯ ಪರಿಷತ್ತಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾದ ಚಂದ್ರಶೇಖರ್ ಹಡಪದವರ ಪ್ರಾಸ್ತಾವಿಕ ನುಡಿ ನುಡಿದರು. ಮುಖ್ಯ ಅತಿಥಿಗಳಾಗಿ ಯು ಮುಖಂಡ Ananth Kumar, S R S Basavaraj, Ramachandra, M D Manjunatha, M D ಗೌಡರು ಮಂಜುನಾಥ್, ಪುರಸಭಾ ಸದಸ್ಯರಾದ ಶ್ರೀರಾಮಪ್ಪ, ರಮೇಶ್ ಕರವೇ, ಶಿವಕುಮಾರ್, ಅರ್ಜುನ ಬಾಯ್ಸ್ ತಂಡದವರಾದ ಮುರುಳಿ, ಕೆಬಿ ಹರೀಶ್, ಮುನಿರಾಜು, ಮುರುಳಿ, ಅರುಣ, ಪುನೀತ್ ಮತ್ತು ಪದಾಧಿಕಾರಿಗಳು ಹಾಗೂ ಬಡಾವಣೆಯ ನಾಗರಿಕರು ಉಪಸ್ಥಿತರಿದ್ದರು.